ಕೀಟನಾಶಕ ಮಿಶ್ರಿತ ನೀರು ಸೇವಿಸಿ ಹನ್ನೆರಡು ಜನ ಮಕ್ಕಳ ಆರೋಗ್ಯದಲ್ಲಿ ಏರುಪೇರು. ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಹುಲಿಕಟ್ಟಿ ಗ್ರಾಮದಲ್ಲಿ ಘಟನೆ. ಜನತಾ ಕಾಲೋನಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಕನ್ನಡ ಶಾಲೆಯಲ್ಲಿ ಘಟನೆ. ಶಾಲಾ ಆವರಣದಲ್ಲಿ ಇರುವ ವಾಟರ್ ಟ್ಯಾಂಕ್ಗೆ ದುಷ್ಕರ್ಮಿಗಳಿಂದ ಕೀಟನಾಶಕ ಬೆರೆಸಿರುವ ಆರೋಪ. ಕೀಟನಾಶಕ ಮಿಶ್ರಿತ ನೀರು ಸೇವನೆ ಮಾಡ್ತಿದ್ದಂತೆಯೇ ಮಕ್ಕಳ ಆರೋಗ್ಯದಲ್ಲಿ ಏರುಪೇರು. ಹನ್ನೆರಡು ಜನ ಮಕ್ಕಳಿಗೆ ತಲೆ ಸುತ್ತು, ವಾಂತಿ ಹಿನ್ನೆಲೆ ಸವದತ್ತಿ ತಾಲೂಕಾ ಆಸ್ಪತ್ರೆಗೆ ರವಾನಿಸಿ ಚಿಕಿತ್ಸೆ. ಸವದತ್ತಿ ಆಸ್ಪತ್ರೆಗೆ ಬೆಳಗಾವಿ ಡಿಎಚ್ಒ ಈಶ್ವರ್ ಗಡಾದ್, ಡಿಡಿಪಿಐ ಲೀಲಾವತಿ ಹಿರೇಮಠ್ ಭೇಟಿ. ಮಕ್ಕಳ ಆರೋಗ್ಯ ವಿಚಾರಿಸಿದ ಡಿಎಚ್ಒ ಡಾಕ್ಟರ್ ಈಶ್ವರ್ ಗಡಾದ್, ಮಕ್ಕಳ ಆರೋಗ್ಯದಲ್ಲಿ ಸದ್ಯ ಚೇತರಿಕೆ ಕಂಡು ಬಂದಿದೆ. ಕೀಟನಾಶಕ ಬೆರೆಸಿದ್ದರ ಬಗ್ಗೆ ಪೊಲೀಸರು ತನಿಖೆ ಮಾಡುತ್ತಿದ್ದಾರೆ ಅಂತ ಡಿಎಚ್ಒ ಮಾಹಿತಿ. ಸವದತ್ತಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದ ಘಟನೆ.
ಅದಾರ ಸರ್, ಹೆಡ್ ಮಾಸ್ಟರ್ ಸರ್ ಅದಾರ.
ಅಲ್ಲ, ನಮಸ್ಕಾರ ಸರ್. ಹಾಸ್ಪಿಟಲ್ ಬಂದೆ ಸರ್. ಸರ್, ನಾ ಇಲ್ಲೇ ಇದಕ್ಕೆ ಬಂದೇನೆ ಸರ್, ಸ್ಕೂಲ್ ಸ್ಪಾಟಿಗೆ ಬಂದೇನೆ ಸರ್. ಹ್ಞೂ ಸರ್, ಸ್ಪಾಟಿಗೆ ಬಂದೇನೆ. ಇದು ಕನ್ಫರ್ಮ್ ಸರ್, ಸರ್ ಸರ್ ಹಾಕಿಲ್ಲ.
ಏಯ್ ಸಾಬಿಗೆ ಹೇಳಿ ನೀ ಇದು. ಹಾಂ, ಮತ್ತು ನೀ ಹೇಳ್ಬೇಕು ಬೇಡ ನನಗೆ.
ಏ, ನಾ ಬಂದು ಒಂದು ತಾಸು ಆತು ರೀ.
ನಾ ಅಲ್ಲಿ ಶ- ಶಕ್ತಿ ಯೋಜನೆಗೆ ನಾವು ಇಪ್ಪತ್ತು.
ನಿಮ್ಮ ಸಾಹೇಬೆಲ್ಲ ಇದು ಇದು ಹಿಡಿಯೋಲ್ಲ ಕಳ್ಸಿನ ಈಗ ಮತ್ತೆ.
ಏನು ನನಗೇನು ಕಳಿಸಿ?
ನಿಮಗಲ್ಲ, ಸಾಹೇಬ್ಗೆ.
ಮತ್ತು ನನಗೆ ಒಂದು ಮಾತು.